Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada.
ಹೊರಗ್ ಬಾ ಬಾಲ್ಕನಿ ಜಲ್ದಿ, ಅದನ್ನ ಹೂವಾನು ಅನ್ಬೋದು.
ಯಾಕ? ಹಾ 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 ಬರ್ತೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ ಅಂತಾನೆ. ಇವತ್ತಂತೂ ಅರವಿಂದ್ ಸ್ಕೂಲ್ ಇಲ್ಲ, ಸೊ ಹಂಗಾಗಿ ಎದ್ದಿದ್ ಲೇಟ್. ಬರೀ ಇವತ್ತಿನ ಡೇ ಹೆಂಗ್ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಇವತ್ತಿನ ಮಾರ್ನಿಂಗ್ ರುಟೀನ್ ಈಗ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇನ್ನು ಏನ್ ಕೆಲಸನೂ ಆಗಿಲ್ಲ. ಸೊ ಅನ್ವಿತಾನ ಈಗ ಎಬ್ಸಿನಕ್ಕಿನ ಸ್ಕೂಲ್ ಐತಿ. ಅರವಿಂದ್ ಯಾಕೆ ಸ್ಕೂಲ್ ಇಲ್ಲ ಅಂತಂದ್ರ ಅವ್ರ ಸ್ಕೂಲ್ನಾಗ ಪಿ ಯು ಸಿ ಅವ್ರದ್ದು ಸ್ಪೋರ್ಟ್ಸ್ ಡೇ ಐತಿ. ಸೊ ಹಂಗಾಗಿ ಸಣ್ಣ ಸಣ್ಣ ಮಕ್ಕಳಿಗೆ ರಜಾ ಕೊಟ್ಟಿದ್ದಾರೆ ನೋಡ್ರಿ. ಸೊ ಹಸ್ಬೆಂಡ್ ಅವ್ರದ್ದು ಹಾಲಿಡೇ ಇವತ್ತು. ಸೊ ಅವರು ಈಗ ಶೇಂಗಾ ಒಡ್ಯಾಕಂತಾರ, ಅಂದ್ರ ಶೇಂಗಾ ಚಟ್ನಿ ಮಾಡೋದೈತಿ. ಈಗ ಶೇಂಗಾ ಖಾಲಿ ಆಗ್ಯಾವು, ಅಂದ್ರ ಹೊರಗಿದ್ದು ತಗೊಂಬಂದಿವಲ್ಲ ಶೇಂಗಾ. ಸೊ ಹೆಂಗಿದ್ರು ಹಂಗಾಗಿ ಡಿಮಾರ್ಟ್ನಾಗ ಅದು ಶೇಂಗಾ ತಂದಿಲ್ಲ ನೋಡ್ರಿ ಈ ಮಂತ್. ಸೊ ಈಗ ನಾಷ್ಟ ಮಾಡ್ಬೇಕು. ನಾಷ್ಟ ಮಾಡಕ ಎಲ್ಲ ತಗೊಂಡ್ ಇಟ್ಕೊಂಡಿನಿ, ಇವನ್ನೆಲ್ಲ ಈಗ ಕಟ್ ಮಾಡ್ಕೋಬೇಕು. ಸೊ ಇವತ್ತು ನಾಷ್ಟ ಏನ್ ಮಾಡಕಂತೀನಿ ಅಂತಂದ್ರ ರವೆ ರೊಟ್ಟಿ ಮಾಡಿದ್ರಾಯ್ತು. ಮೊನ್ನೆ ಫಸ್ಟ್ ಟೈಮ್ ಮಾಡಿದಾಗ ಎಷ್ಟು ಮಸ್ತಾಗಿ ಬಂದಿದ್ವು. ಸೊ ಸಖತ್ ಇಷ್ಟ ಆಯ್ತು. ಬಟ್ ಏನ್ ಮಾಡೋದು, ಹಸ್ಬೆಂಡಿಗೆ ಸಿಕ್ಕೇ ಇಲ್ಲ, ಟೇಸ್ಟ್ ಮಾಡಕ್ ಒಂದೇ ಒಂದನು ಸಿಕ್ಕಿಲ್ಲ. ಮಾಡದೆ ಒಂದು ಕರೆಕ್ಟಾಗಿ ಆ ರೊಟ್ಟಿ ಆಗಿತ್ತು ನೋಡಿ ಅವು. ನನಗೆ ಎರಡು, ಅನಿತಾ ಎರಡು, ಮತ್ತ ಅರಿವಣಿಗೆ ಎರಡು. ಸೊ ಇಷ್ಟೇ ಆಗಿದ್ದು. ಮತ್ತ ಅನ್ವಿತಾ ಲಂಚ್ಗೆ ಒಂದ್ ಎರಡು ತಗೊಂಡೋಗಿದ್ಲು. ಕರೆಕ್ಟಾಗಿ ಎಂಟು ರೊಟ್ಟಿ ಆಗಿದ್ದು ಅಷ್ಟ. ಸೊ ಹಂಗಾಗಿ ಹಸ್ಬೆಂಡ್ ಸಿಕ್ಕಿಲ್ಲ. ಇವತ್ತು ಮಾಡೋಣ ಅಂತಂದೆಲ್ಲ ಮಾಡಕಂತೀನಿ. ಅಂಡ್ ಅನ್ವಿತಾನ ಈಗ ಹೊರಗೆ ಕರಿಯಾಕತ್ತಾಳ ಬಾಲ್ಕನಿ ಒಳಗ. ಅಂದ್ರ ಮೊನ್ನೆ ಒಂದು ವ್ಲಾಗ್ನಾಗ ತೋರ್ಸಿದ್ನೆಲ್ಲ ದಾಸವಾಳ ಹೂವು ಮುಗ್ಬಿಟ್ಟಿರೋದು. ಸೊ ಅದೇನೋ ಅಳ್ಳೈತೆ ಅಂತ ಬಿಟ್ಟೈತಿ ಏನ್
ಬಲ್ಲೆ ಬಲ್ಲೆ ಶಾಬಾ ಶಾಬಾ ಬಲ್ಲೆ ಬಲ್ಲೆ ಶಾಬಾ ಶಾಬಾ ನಾ ಅರಳ್ಬೇಕ.
ಇನ್ನೂ ಅಳ್ಳಿಲ್ಲ. ನೋಡೋಣ ಬರ್ರಿ ಹೆಂಗೈತೆ ಫಸ್ಟ್ ಹೂ ಅದು ಆಕ್ಚುಲಿ. ಅನ್ವಿತಾ ನಿನ್ನೆ ಅಳ್ಳೈತಿದು, ಅಳ್ಳಿ ಬಾಡೈತೆ ಅಲ್ಲನ ಗೊತ್ತಾಗಲ್ಲ. ನಿನ್ನೆ ನೋಡೇ ಇಲ್ಲ ನಾವು, ಬ್ಯುಸಿ ಇದ್ದೆ ನಿನ್ನೆ. ಛೇ ನೋಡ್ರಿ, ಫಸ್ಟ್ ಹೂ ಅಳ್ಳಿ ಮತ್ ಬಾಡೈತಿ. ಮುಗ್ದೈತೆ ಅನ್ವಿತಾ ಇದ್ರದ್ದು ಕತಿ.
ಮತ್ತೀಗ ಬ್ಯಾರೆ ಹುಟ್ಟಂಗಿಲ್ಲ.
ಬೇರೆ ಮತ್ತೆ ಯಾವಾಗ ಹುಟ್ಟುತ್ತೋ ಏನೋ ನೋಡ್ರಿ. ಫಸ್ಟ್ ಹೂ ಅಳ್ಳಿ ನೋಡಕ ಆಗ್ಲಿಲ್ಲ.
ಬಾಲ್ಕನಿ ಅದ.
ಬೆಳಗ್ಗೆ ಬೆಳಗ್ಗೆ ಅಳ್ಳಿ ಇರ್ತೈತಿ ಅದು, ಈವ್ನಿಂಗ್ ಅನ್ನತ್ಲೆ ಬಾಡಿರ್ತೈತಿ. ಸೊ ನೋಡ್ರಿ, ಅನ್ ಇದು ಹೂ ಅಳಿತಲ್ಲ ಅದು, ಇದು ಅಳತೈತೆ ಅಂತಂದ್ ಹೇಳಿದ್ದಲ್ಲ, ಹಳ್ಳಿ ಇದು ಬಾಡೈತಿ ಅದು ಹೂ.
ರಾತ್ರಿ ಹಳ್ಳಿ ಬಾಟಿರ್ಬೇಕದ ನಿನ್ನೆ ಹಳ್ಳಿ.
ಅನ್ವಿತ ಅದ ನಿನ್ನೆ ಅಳ್ಳಿ ಬಾಡೈತೆ ಅದ, ನಾವ್ ನೋಡೇ ಇಲ್ಲ ನಾವು.
ಹ್ಮ್
ನೀ ಮೊನ್ನೆನ ಹೇಳಿದಂಗಿದ್ದೆಲ್ಲ ನಾಳೆಗೆ ಹೇಳ್ತೈತಿ ನೋಡದ ಅಂತ ಹೇಳಿ,
ಹ್ಮ್ ಹ್ಮ್
ಅಪ್ಪ ನೀನ್ ಬಾಯಾಗಿ ಅರಬಿ ಕರಿ ಚುಕ್ಕಿ ಇರ್ಬೇಕ.
ನಿನ್ ನೆನಪಾಗಿಲ್ಲ ನೋಡಾಕ.
ಅದಕ್ಕೆ
ನಾನು ಇಟ್ಟಿರೋ ಖರೇದಾಗೈತೆ.
ಮತ್ ಸ್ವಲ್ಪ ಅಂದ್ರ ಸ್ವಲ್ಪ ಗೊತ್ತಾಗುತ್ತದ ಈ ಹೂ ಯಾವಾಗ ಅಳ್ತೈತಿ.
ಹ್ಮ್ ಹ್ಮ್
ನಾಳೆ ಹೇಳ್ತೈತಿ ಅಂದ್ರೆ ಇವತ್ತು ಫುಲ್ ಮೊಗ್ಗಾಗಿರ್ತೈತಿ.
ಹ್ಮ್
ಮೊನ್ನೆ ಬ ಸ್ವಲ್ಪ ಒಂದ್ ಸ್ವಲ್ಪ ಮೊಗ್ಗಿತ್ತು ಅನ್ವಿತಾ ಹೇಳ್ದಾಗ.
ನಿನ್ನೆ ಮುಂಜಾನೆ ಅಳ್ಳೈತದ.
ನಾವು ನೋಡೇ ಇಲ್ಲ, ಆ ಕಡೆ ಹೋಗೇ ಇಲ್ಲ ಬಾಲ್ಕನಿ ಕಡೆ.
ಹ್ಮ್.
ಸೊ ಬರೀ ಈಗ ಲೇಟ್ ಆಗುತ್ತೆ ಅನ್ವಿತನ್ ಸ್ಕೂಲ್ಗೆ ನಾಷ್ಟ ಮಾಡೋಣ ಅಂತ. ಅಂಡ್ ಇನ್ನೊಂದು ಡೌಟ್ ಆಗ್ಬಿಟ್ಟೈತಿ, ಏನಂತಂದ್ರ ರವೆ ರೊಟ್ಟಿ ಹೆಂಗ್ ಬರುತ್ತ ಅಂತೇಳಿ ಅನ್ಸ್ಬಿಟ್ಟೈತಿ. ಯಾಕಂದ್ರೆ ಇವು ರವಾನ ಫಸ್ಟ್ ಟೈಮ್ ಏನು ರವೆ ರೊಟ್ಟಿ ಮಾಡಿದ್ನಲ್ಲ, ಅವು ರವನ ಸ್ವಲ್ಪ ಬೇರೆ ತರ ಇದ್ವು. ಸೊ ಇವು ರವನ ಬೇರೆ ತರ ಅದಾವ ನೋಡ್ರಿ. ರವೆ ರೊಟ್ಟಿ ಬರುತ್ತೋ ಇಲ್ಲ ಅಂತ ಅನ್ಸ್ಬಿಟ್ಟೈತಿ.
ಏ ಪುಟ, ನೀರಿನ ಇದನ್ನ.
ಸೊ ನೋಡ್ರಿ, ಮೊನ್ನೆ ಡಿಮಾರ್ಟ್ನಾಗ ಏನ್ ರವೆ ತಂದಿವಲ್ಲ, ಈ ತರ ಐತಿ ರವೆ. ಸೊ ನೋಡ್ತಿರ್ಬೋದು, ವೈಟ್ ಅಂದ್ ಉಪ್ಪಿಟ್ಟು ರವೆ ಮಾಡ್ತೀವಿ, ಉಪ್ಪಿಟ್ಟು ಮಾಡ್ತೀವಿ ನೋಡ್ರಿ. ವೈಟ್ ಉಪ್ಪಿಟ್ಟು ಹೋಟೆಲ್ದಾಗೆಲ್ಲ ಮಾಡಿರ್ತಾರಲ್ಲ, ಸೊ ಆ ರೀತಿ ಅದ ಇವು ರವೆ. ಕೆಲವ್ರು ಏನೋ ಚಿರೋಟಿ ರವೆ, ಸೂಜಿ ರವೆ ಅಂತ ಏನೋ ಕನ್ಫ್ಯೂಸ್ ಮಾಡ್ತಾರಪ್ಪ. ಸೊ ಲಾಸ್ಟ್ ಟೈಮು ರವೆ ರೊಟ್ಟಿ ಏನ್ ಮಾಡಿದ್ನಲ್ಲ, ಅವು ಫುಲ್ಲು ಇದಕ್ಕಿಂತ ಇನ್ನೂ ಸಣ್ಣ ಇತ್ತದ ರವೆ. ಇವಾಗೇನ್ ತೋರ್ಸಾಕಂತೀನಲ್ಲ, ಇದಕ್ಕಿಂತ ಸಣ್ಣ ಇತ್ತು ನೋಡ್ರಿ. ಸೊ ಇದು ಬರ್ತೈತೋ ಇಲ್ಲೋ ಅಂತ ಅನ್ಸ್ಬಿಟ್ಟೈತೆ ನಮಗೀಗ. ಬರ್ಲಿಲ್ಲ ಅಂದ್ರೆ ಹೆಂಗಪ್ಪ ಮಾಡೋದು ಅಂತೇಳಿ ನೋಡೋಣ ಏನಾಗುತ್ತಂತೆ. ಫಸ್ಟ್ ಟೈಮ್ ಟ್ರೈ ಮಾಡಿದಾಗನ ಸ್ವಲ್ಪ ಮಾಡಿದ್ದೆ. ಸೊ ಚೆನ್ನಾಗಿ ಬಂದವಲ್ಲ ಅಂತೇಳಿ ಈ ಸಲ ಒಂದ್ ಸ್ವಲ್ಪ ಜಾಸ್ತಿ ಮಾಡೋಣ ಅಂತೇಳಿ ಅನ್ಕೊಂಡ. ಸೊ ಇದನ್ನ ಈಗ ಜಾಸ್ತಿ ನಾದ್ಕೊಂಡು ಬರ್ಲಿಲ್ಲ ಅಂದ್ರೆ ಹೆಂಗ್ ಮಾಡೋದು ಅಂತ ಅನ್ಸಿದ್ ನೋಡ್ರಿ.
ಮಾಡಿದ್ರು.
ನೆನ್ಸಿಡ್ತೀನಿ ಅದು ಸ್ವಲ್ಪ.
ಅನ್ವಿತಾ, ನಿನ್ ಸ್ಕೂಲ್ ಟೈಮ್ ಆಗತ್ತಾ?
ಹಾ.
ಆ ರವೆ ಬಂದು ಒಂದ್ ಹತ್ತು ನಿಮಿಷದ ನೆನ್ದು ಬಿಡ್ತೈತೆ ನೋಡ್ರಿ. ಈ ರವೆ ಇನ್ನು ಸ್ವಲ್ಪ ಜಾಸ್ತಿ ನೆನೆಸಿಡ್ಬೇಕಾಗತ್ತೆ. ಫಸ್ಟ್ ಈಗ ನೆನ್ಸಿಟ್ಬಿಡ್ತೀನಿ, ಇಲ್ಲಾಂದ್ರೆ ಲೇಟ್ ಆಗುತ್ತೆ. ರವೆ ರೊಟ್ಟಿ ಬರ್ಲಿಲ್ಲ ಅಂದ್ರೆ ದೋಸೆ ಆದ್ರೂ ಮಾಡ್ಕೊಂಡ್ ತಿನ್ನೋದು, ಮತ್ತೇನ್ ಮಾಡೋದು. ಫಸ್ಟ್ ಒಂದು ಪ್ಲೇನ್ ರೊಟ್ಟಿ ಮಾಡಿ ನೋಡ್ತೀನಿ, ಆ ನಂತರ ಕಟ್ ಮಾಡ್ಕೊಂಡವೆಲ್ಲ ಹಾಕಿ ಹಾಕ್ತೀನಿ ನೋಡ್ರಿ. ಅಂದ್ರ ಬರ್ಲಿಲ್ಲ ಅಂದ್ರೆ ಮಿಕ್ಸಿ ಆದ್ರೂ ಮಾಡ್ಕೊಂತೀನಿ. ನೋಡೋಣ ಏನಾಗುತ್ತೆ. ಎಸಿಗೆ ನೋಡ್ತಾ ಇರ್ಬೋದು, ರವಕ್ಕೆ ನೀರು ಹಾಕಿ ನೆನೆಸಿಟ್ಟಿನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ನೆನೆಲಿದು. ಒಂದು ಅರ್ಧ ಗಂಟೆವರೆಗೂ ಬಿಡ್ತೀನಿ, ನೋಡೋಣ. ನೋಡ್ರಿ, ಆಗಲೇ ನೀರೆಲ್ಲ ಹೀರ್ಕೊಂಡೈತಿ. ಆ್ಯಂಡ್ ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು. ನಾ ಇದು ನಾಲ್ಕೈದು ಉಳ್ಳಾಗಡ್ಡಿ ತೊಗೊಂಡು ನೋಡ್ರಿ. ಹಸಿಮೆಣ್ಸಿನ್ಕಾಯಿ ರುಬ್ಕೊಂತೀನಿ ಇದನ್ನ, ಯಾಕಂದ್ರೆ ರೊಟ್ಟಿ ಮಾಡಕ್ಕೆ ಅಷ್ಟು ಸರಿ ಅನ್ಸಲ್ಲ ಕಟ್ ಮಾಡಿ ಹಾಕಿದ್ರೆ. ಆಗಲೂ ಉಳ್ಳಾಗಡ್ಡಿ ಮಳಿಗೆ ಬರಕಂತಾವು, ಒಂದು ಎರಡು ಮೂರು ಉಳ್ಳಾಗಡ್ಡಿ ಕೊಳ್ತಾವು ಕೂಡ. ಸೊ ಇದೊಂದು ತೊಳಿ ಇಲ್ಲೊಂದು ಬಿಟ್ಟು ನೋಡ್ರಿ. ಸೊ ಹಸ್ಬೆಂಡಿಗ ಕ್ಯಾರೆಟ್ ತುರಿದು ಕೊಡ್ತಾರ, ನಾನು ಉಳ್ಳಾಗಡ್ಡಿ ಹಚ್ಕೊಂತೀನಿ.
ಇದನ್ನ ಅವ್ರು ಏನಂತ ಹೇಳ್ಕೊಡ್ತಾರ ಗೊತ್ತದನ ಮಾರ್ಕೆಟ್ನ್ಯಾಗ?
ಹ್ಮ್ ಹ್ಮ್
ಏ, ಇದು ಸ್ವಲ್ಪ ಸ್ವಲ್ಪ ಹೂ ಆಗೈತಲ್ಲ, ಐತಿಲ್ಲ, ಹಾ, ಇದು ಜವಾರಿ ಅಂತಾರ ಅವ್ರು.
ಹ್ಮ್ ಜವಾರಿ. ಹ್ಮ್
ಏ, ನಾವು ಜವಾರಿ ತಿನ್ನೋದಿಲ್ಲ, ಹೆಬ್ರಿನ್ ತಿಂತೇನೆ ಅಂತ ನಾ ಅಂತೀನಿ ಮಾರ್ಕೆಟ್ನ್ಯಾಗ. ಅವ್ರ ನಗಕತ್ಬಿಡ್ತಾರ.
<laughs> ನಿನ್ಗೆ ಅಂದೆಲ್ಲ.
ಹಾ, ನೀನಂತೆ. ಆದ್ರ ಅವ್ರು ಮತ್ತೆ ಅದು ಎಳೆ ಇತ್ತಂದ್ರ
ಇವಾಗ ಜವಾರಿ ಇದು ಮಾಲ್ ಸಿಗುದನ ಸ್ವಲ್ಪ ಸಿಗಂಗಿಲ್ಲ, ಕಮ್ಮಿ ಮೊದ್ಲಿನ ಗತೆ ಎಲ್ಲ.
ಕಮ್ಮಿ. ಹ್ಮ್
ಬಾರಿ ಅಂದ್ರೆ ಅದ್ರಾಗ ಏನಿರ್ತೈತಿ?
ಜವಾರಿ ಅಂದ್ರ ಸ್ಮೆಲ್ ಚಲೋ ಇರ್ತೈತಿ. ಅದ ಇದು ಕೊತ್ತಂಬರಿ ಒಳಗ ಜವಾರಿ ಇರುದಿಲ್ಲ, ಅದು ಒಂದಿಟ್ಟು ಹೂ ಬಿಟ್ರೆ ಹೂ ಇರ್ತೈತೆ, ಬೆಲೆ ಹಾಕಿದಿರ್ತೈತೆ.
ಮತ್ತ ಅದು ಹೆಲ್ತ್ಗೂ ಒಳ್ಳೇದು.
ಇದು ಜವಾರಿ ನೋಡ್ರಿ ತೋರ್ ಚಲೋ ಅದ ಅಂತ ಹೇಳಿ ಕೊಟ್ಟು ಬಿಡ್ತಾರ ಮಂದಿಗೆ.
ನಂದ ಗೊತ್ತಾಗೋರು ಕಂಡು ಹಿಡ್ಕೊಂಡಿದ್ದು ಜವಾರಿ ಮಾಲ್ ಅಲ್ಲ ಅಂತಂದು.
ಇಲ್ಲ ನಾನು ಜವಾರಿ ತೊಳದಲ್ಲ, ಹೆಬ್ರಿಡ್ ತೊಗೊಂಡಿಕ್ಕಿನ ಜವಾರಿ ಹೆಬ್ರಿಡ್ ಇದ್ರ ಕೊಡ್ರಿ ಅಂತೀನಿ ಅವ್ರಿಗೆ. ಕೊತ್ತಂಬರಿ
ಅದ್ರ ಬಗ್ಗೆ ಜವಾರಿ ಮಾಲ್ ಹೈಬ್ರಿಡ್ ಮಾಲ್ ಅಂತ ಗೊತ್ತಿಲ್ದಾರ ಅಂಕರ್ ಅವ್ರು ಮೋಸ ಮಾಡಿ ಕಳಿಸ್ತಾರ.
ಏ ಇದ ಇದ ಜವಾರಿ ಅಂತ ತಗೊಂಡ್ ಹೋಗ್ಬಿಡ್ತಾರ.
ಹ್ಮ್
ಮತ್ತೆ ಯಾರು ಸಿಗ್ತಾವ ಜವಾರಿದ?
ಜವಾರಿ ಜವಾರಿ ಅಂದ್ರೆ ಜವಾರಿ ಅಂದ್ರೆ ಎರಿ ಭೂಮಿಯಲ್ಲಿ ಬರ್ತದ.
ರೈತರ ಕಡೆನ ಹೋಗ್ಬೇಕು.
ಹ್ಮ್
ಆ ಒಣ ಬೇಸಾಯ, ಒಣ ಬೇಸಾಯ ಅಂದ್ರೆ ನೀರು ನೀರಾವರಿ ಹಸುದಿಲ್ಲ, ಆ ಒಣ ಬೇಸಾಯಕ್ಕೆ ಬರ್ತದ ಅದು ಜವಾರಿ.
ಹ್ಯಾಬಿಟ್ ಅಂದ್ರ
ಅದು ಸ್ಮೆಲ್
ಸ್ನಾನಕ್ ನೀರ್ ಹಾಕ್ಬಾ.
ಈಗ ಇಟ್ಟಿನಲ್ಲ,
ಕಣ್ಣು ಉರಿಯಾಕತ್ತ ನಾನು.
ನೀರಿನ ಬಟಲ್ ತುಂಬ್ಕೊ ಅನ್ವಿತಾ.
ಪಪ್ಪ, ನೀ ಅದಕ್ಕೆ
ಪಾಪ ಕೊತ್ತಂಬರಿ ಹೆಚ್ಚಾನ ನಾ ಉಳ್ಳಾಗಡ್ಡಿ ನಾ ಹೆಚ್ಚಿನ ಪಾಪ ಹೇಳಕತ್ತಿಲ್ಲ ಅನ್ವಿತಾ.
ಕಣ್ಣು
ಹಾ
ಅದಕ್ಕೆ ಉರಿಯಾಕತ್ತಾವ.
ರಂಗೋಲಿ ಹಾಕಿದಿ?
ಹ್ಮ್
ಕಸ ಕಸ ಗುಡ್ಸ್.
ಗುಡಿಸೇನ.
ನೋಡ್ರಿ ಫ್ರೆಂಡ್ಸ್, ರವಾ ಈ ರೀತಿಗೆ ನೆನೆದೈತಿ. ಇನ್ನು ಸ್ವಲ್ಪ ನೆನಿಬೇಕು, ಮತ್ತೆ ಒಂದು ಟೈಮ್ ಆಗೈತಿ ಈಗ. ಇನ್ನು ಇವಾಗ ಚೆನ್ನಾಗಿ ಕಿವುಚ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊಂಡ್ರು ಆಗ್ತೈತಿ,
ಸಣ್ಣ ಉಪ್ಪು ಹಾಕ್ಬೇಕಿಲ್ಲ.
ಕಲ್ಲುಪ್ಪನ ಹಾಕ್ಬಿಡ್ತೀನಿ. ಇನ್ನು ಇದನ್ನೆಲ್ಲ ಮಿಕ್ಸ್ ಇದು ಮಾಡ್ಬೇಕಲ್ಲ. ಸೊ ಈಗ ಚೆನ್ನಾಗಿ ಕಿವುಚ್ಕೊ ನನ್ನ ಕೈಲಿನ ಹಂಡಿಗೆ. ಇಲ್ಲಿ ನೋಡ್ರಿ ಎಲ್ಲ
ಉಳ್ಳಾಗಡ್ಡಿ ಅವನ್ನೆಲ್ಲ ಹಾಕಿಂದ ಇನ್ನೂ ಅಳಕಾಗತ್ತೆ ನೋಡೋದು.
ಇನ್ನೂ ಹಾಕಾಗುತ್ತೆ.
ಮತ್ತ
ಈಗ ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡಿನಿ ಒಂದು ಪ್ಲೇಟ್ ಅಷ್ಟು. ಆ್ಯಂಡ್ ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ರುಬ್ಬಿಟ್ಕೊಂಡಿನಿ,
ಮೆಣಸಿನ್ಕಾಯಿ, ಕ್ಯಾರೆಟ,
ಕ್ಯಾರೆಟನ್ನು ತುರಿದಿಟ್ಕೊಂಡೈತಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡೈತಿ.
ಕೊತ್ತಂಬರಿ.
ಮೆಣಸಿನ್ಕಾಯಿ ರುಬ್ಬಿನಲ್ಲ ಫ್ರೆಂಡ್ಸ್, ಸ್ವಲ್ಪ ಘಾಟಾಗೈತಿ ನೋಡ್ರಿ. ಸೊ ಇವನ್ನೆಲ್ಲನೂ ಹಾಕಿ ಈಗ ಮಾಡೋಣ ಅಂತ.
ಹ್ಮ್
ಫಸ್ಟ್ ಇವನ್ನೆಲ್ಲ ಹಾಕೋದಿಲ್ಲ ಈಗ, ಇದಕ್ಕೆ ಫಸ್ಟ್ ಹಂಗ ಪ್ಲೇನ್ ಮಾಡಿ ನೋಡ್ತೀನಿ ಹೆಂಗೆ ಬರ್ತೈತೆ ಅಂತೇಳಿ.
ಹೌದಾ?
ಮತ್ತೆ ಸ್ವಲ್ಪ ರವಾ ದಪ್ಪ ಐತಲ್ಲ,
ಹ್ಮ್
ಎಲ್ಲ ಹಾಕಿಂದ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಹ್ಮ್
ಅದಕ್ಕ ಬರ್ಬೋದು ಅನ್ಸುತ್ತ ಇದನ್ನೆಲ್ಲ ನೋಡಕತ್ರ. ಹ್ಮ್ ಸೊ ನೋಡ್ರಿ ಈ ತರ ಐತಿ ಕನ್ಸಿಸ್ಟೆಂಟ್. ಸೊ ಈಗ ಮಾಡೋಣ ಅಂತ ಬರ್ರಿ.
ಫ್ರೆಂಡ್ಸ್, ಒಂದು ಫ್ಲೇಮ್ ಹಚ್ತೀನಿ ಈಗ.
ಹ್ಮ್ ಹಾಕಿ ನೋಡ ಈಗ.
ವಾವ್, ಚಲೋನ ಬರಕಂತ ನೋಡ್ರಿ. ಓಕೆ, ಸಕ್ಸಸ್ ಆಯ್ತು. ಇದಕ್ಕೆ ಇವಾಗ ಕಟ್ ಮಾಡ್ಕೊಂಡಿರೋ ಅಂತ ಎಲ್ಲ ಕ್ಯಾರೆಟ್ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ಈಗ. ಇದಕ್ಕೆ ಮೆಣಸಿನ್ಕಾಯಿ ಒಂದು ಹಾಕಿ ಹುರಿ ಬಸ್ ಮೆಣಸಿನ್ಕಾಯಿ ಹಂಗೈತಿ.
ಹ್ಮ್ ಚಲೋ ಆಯ್ತಾ? ಇಲ್ಲ ಮೆಣಸಿನ್ಕಾಯಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಕ್ಯಾರೆಟ್ ಹಾಕೊಳಕಂತೀನಿ. ಅರ್ಧ ಮಾತ್ರ ಹಾಕೊಂತೀನಿ, ಯಾಕಂದ್ರ ಸ್ವಲ್ಪ ಮಾಡಿ ನೋಡಿದ್ರೆ ಆಯ್ತು ಅಂತೇಳಿ ಸ್ವಲ್ಪನ ರವಾ ಕಲಸಿದ್ದೆ ನೋಡ್ರಿ. ಇನ್ನು ಅರ್ಧ ನೆನ್ಸಿಟ್ಟಿನಿ ಈಗ ರವಾ. ಸೊ ಅದಕ್ಕೆ ಬೇಕು, ಹಂಗಾಗಿ ಬೇಕಾದ್ರೆ ಅದು ಮಧ್ಯಾಹ್ನ ಮಾಡ್ಕೊಂಡ್ ತಿಂತೀವಿ. ಹ್ಮ್ ಸೊ ಇದಕ್ಕೆ ನೆಕ್ಸ್ಟ್ ಈಗ ಉಳ್ಳಾಗಡ್ಡಿ ಹಾಕಿನಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಹಾಕಿನಿ. ಈಗ ಮೆಣಸಿನ್ಕಾಯಿ ಒಂದು ಹಾಕೋಣ ರುಬ್ಬಿರುವಂಥದ್ದು. ಈಗ ಹಸಿ ಮೆಣಸಿನ್ಕಾಯಿನ ಹಾಕೊಂಡಿದ್ದಾಯ್ತು. ಈಗ ನೋಡ್ರಿ ಜೀರಿಗೆ ಹಾಕೊಂಡೇನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋಂಥ ತರಕಾರಿ ಎಲ್ಲ ಹಾಕ್ಯಂದ ಸೊ ಕನ್ಸಿಸ್ಟೆಂಟ್ ಈ ರೀತಿಯಾಗಿರ್ಬೇಕು. ಮತ್ತು ನಾನು ನೀರೇನು ಹಾಕಿಲ್ಲ. ಸೊ ಏನು ಫಸ್ಟ್ ಟೈಮ್ ನೀರು ಹಾಕಿದ್ನಲ್ಲ, ಸೊ ಅದು ಅಷ್ಟ ನೋಡ್ರಿ. ನೆನ್ಸಿಡೋ ಬಗ್ಗೆ ನೀರು ಹಾಕಿದ್ನಲ್ಲ, ಸೊ ಅದಷ್ಟ ನೀರು, ಮತ್ತು ನೀರು ಹಾಕೇ ಇಲ್ಲ ನಾನು. ಸೊ ಇದು ಕರೆಕ್ಟಾಗಿ ಐತಿ ರವೆ ರೊಟ್ಟಿ ಬ್ಯಾಟರ್. ಮಾಡೋಣ ಅಂತ ಈಗ ಹಂಚನ ಮತ್ತು ಕಾಯಕ್ಕಿಟ್ಟೇನಿ. ಉಳ್ಳಾಗಡ್ಡಿನ ಹುರ್ಕೊಂತೀರಿ?
ಹ್ಮ್.
ಸೊ ಹಸ್ಬೆಂಡ್ ಈಗ ಚಟ್ನಿ ಮಾಡಾಕತ್ತಾರ. ಕಿಟಕಿ ತೆಗ್ಯದನ. ಸೊ ಈ ರವೆ ರೊಟ್ಟಿನ ಫ್ರೆಂಡ್ಸ್ ಕೆಳಗ ದೋಸೆ ತವಕ ನೀರ್ ಇದು ಎಣ್ಣೆ ಹಾಕ್ಬಾರ್ದು ನೋಡ್ರಿ, ನೀರ್ ಹಾಕಿ ಮಾಡ್ಬೇಕು. ಒಂದ್ ಬಟ್ಟೆ ತಗೊಂಡ್ ಒರೆಸಿ
ಬೆಳ್ಳುಳ್ಳಿ ಎಷ್ಟು ಹಾಕ್ಲಿ? ಒಂದನ?
ಒಂದ್ ಹಾಕಿ. ಸೊ ಅರ್ಜುನ್ ಇನ್ನ ಎದ್ದಿಲ್ಲ ನೋಡ್ರಿ, ಮಲ್ಕೊಂಡನ. ಆಕ್ಚುಲಿ ಒಂದ್ ಸ್ವಲ್ಪ ಜಲ್ದಿನ ಎದ್ದು ಬಿಡ್ತಾನ ನೋಡಿದ್ರ. ಇವತ್ತಿನ್ನ ಹೇಳವಲ್ಲ, ಮಸ್ತ್ ನಿದ್ದೆ ಮಾಡಕತ್ತಾನ. ರೊಟ್ಟಿ ಹಾಕ್ಬೇಕಾರ ಗ್ಯಾಸ್ ಫ್ಲೇಮ್ ಸಣ್ಣ ಇಡ್ಬೇಕು ನೋಡ್ರಿ, ಹಾಕಿಂದ ಜೋರ್ ಮಾಡ್ಬೇಕು. ಸೊ ಈಗ ಎಣ್ಣೆ ಹಾಕ್ಬೇಕಂತೀನಿ ಮ್ಯಾಲೆ, ಕೆಳಗೆ ಎಣ್ಣೆ ಹಾಕಿರಲ್ಲ, ಸೊ ಮ್ಯಾಲೆ ಎಣ್ಣೆ ಹಾಕ್ಬೇಕು. ಬರೋಬರ ಮಾಡ್ರಿ ಸಾಕ.
ತುಂಬ ಮಿಕ್ಸಿ ಜಾರ್ಗ್ ಹಾಕಿ ಏನೇನ್ ಹಾಕಿ? ಹಾ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡೆ, ಶೇಂಗಾ ಹಾಕ್ ಸಾಕು.
ಹ್ಮ್ ಇದನ್ನ ಮೆಣಸಿನ್ಕಾಯಿ. ಹ್ಮ್
ಅವನ್ನೆಲ್ಲ ಕುರಿತಿ. ಉಪ್ಪು ಉಪ್ಪು ಹಾಕ್ಲೆ?
ಹ್ಮ್
ಸರಿ. ಹ್ಮ್ ಎಲ್ಲ ಮುಚ್ಬೇಕು. ಸರಿ,
ಹ್ಮ್ ಟಮಾಟೆ ಹಾಕ್ಲೆ ಬೇಡ?
ಟೊಮಾಟೊ ಬೇಡ.
ಬೇಡ.
ಹ್ಮ್ ಬೇಡ, ಟೊಮಾಟೊ ಬೇಡ. ಸೊ ಎಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರಕಂತಾವ ಅಂತೇಳಿ ರವೆ ರೊಟ್ಟಿ ಮಸ್ತ್ ಬರಕತ್ತಾವ. ಸೊ ಅನ್ವಿತಾನ್ ಲಂಚ್ ಬಾಕ್ಸಿಗಂತ ಇವಾಗ ರೊಟ್ಟಿ ರೆಡಿ ಆಯ್ತು. ಸೊ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತೀನಿ. ಶಾರ್ಟ್ ಟಿಫಿನಿಗೆ ಏನ್ ಹಾಕ್ಲಿ?
ಇದು ನಿನ್ನೆ ಏನ್ ತಂದಿಲ್ಲ ಬಾರಿನದವನ
ಬಾರೆಯನ್ನು ಖಾಲಿ ಮಾಡ್ಯಾರಲ್ಲ, ಬಾರೇನಿಲ್ಲ. ಸೊ ಎರಡು ರೊಟ್ಟಿ ತಿಂದ್ಬಿಟ್ರೆ ಹೊಟ್ಟೆನ ತುಂಬಿಡ್ಬೇಕು. ಸೊ ಅಷ್ಟು ಚೆನ್ನಾಗ್ ಆಗ್ತಾವು.
ಹೇಳ್ತೀರನ್ನ ಕೊಡು ಅಕ್ಕಿ.
ಚಟ್ನಿ ಚಟ್ನಿ ಎರಡು ಬಾಕ್ಸ್ ಒಳಗೆ ಇಡ್ಬೇಕು. ಸೊ ಈಗ ರವೆ ರೊಟ್ಟಿ ಜೊತೆ ನೋಡ್ರಿ ಶೇಂಗಾ ಚಟ್ನಿ ರೆಡಿ ಆಗೈತಿ. ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕಿತ್ತು ಇದು. ಸೊ ಹಸ್ಬೆಂಡ್ ಜಾಸ್ತಿ ನೀರು ಹಾಕಿ ರುಬ್ಬಿಟ್ಟಾರ.
ರಂಗೋಲಿ ಡಬ್ಬಿ ತಗೊಂಡು
ಹ್ಮ್ ರಂಗೋಲಿ ಡಬ್ಬಿ ತಗೊಂಡು ಸ್ಕೂಲಿಗೆ. ಬಾಯ್.
ಬಾಯ್.
ನೋಡ್ರಿ ಗಣಿತ ಸ್ಕೂಲಿಗೆ ಹೊಂಟ್ಲು. ದಿನ ಹೋಗೋದಕ್ಕಿಂತ ಒಂದ್ ಐದಾರು ನಿಮಿಷ ಲೇಟಾಗಿ ಹೊಂಟಾಳ ಅಂತಂದು ಹೇಳ್ಬೋದು. ಜಲ್ದಿ ಹೋಗ್ರಿ, ಮತ್ ಬಸ್ ಹೋಗುತ್ತಾ. ಹಾ, ಬಾಯ್. ಹಾ, ಅನ್ವಿತಾ ಅಂತ ಸ್ಕೂಲಿಗೆ ಹೋದ್ಲು. ಸೊ ಅರ್ವಿ ನೋಡ್ರಿ ಇನ್ನು ಮಸ್ತ್ ನಿದ್ದೆ ಮಾಡಕಂತಾನೆ, ಇನ್ನೂ ಎದ್ದಿಲ್ಲ. ಸೊ ಯೂಶಲಿ ಹೆಂಗಂದ್ರ ಅರ್ವಿನ್ ಸ್ಕೂಲ್ ರಜೆ ಇದ್ದಾಗನು ಜಲ್ದಿನ ಹೇಳ್ತಾನ ನೋಡ್ರಿ. ನಮ್ಗಿಂತ ಮೊದಲು ಎದ್ದು ಕುಂತಿರ್ತಾನೆ. ಇವತ್ತು ಯಾಕೋ ಇನ್ನೂ ಎದ್ದಿಲ್ಲ, ಆರಾಮ್ ನಿದ್ದೆ ಮಾಡಕಂತಾನ. ಸೊ ನಾನು ಇನ್ನು ನೆಕ್ಸ್ಟ್ ನಮಗೂ ನಾಷ್ಟಕ್ಕೆ ಮಾಡ್ಕೊಂತೀನಿ. ರೊಟ್ಟಿನ ಮಸ್ತ್ ಚಲೋ ಆಗ್ಯಾವು, ಅನ್ವಿತನ ಮಸ್ತ್ ಚಲೋ ಆಗ್ಯಾವ ಅಂತಂದು ತಿಂದು ಹೋದ್ಲು. ಎದ್ದೆ ಅರ್ವಿನ?
ನೋಡಲ್ಲಿ
ಏನಪ್ಪ, ಏನ್ ಏನ್ ನೋಡಲ್ಲಿ? ಹಾ, ಹೂವು ಬಿಟ್ಟೈತನ?
ಅವ್ವ
ಏನಾಗೈತಿ?
ಬಾಳೆ
ಬಾಡೈತಿ. ಹ್ಮ್ ಅರ್ವಿನೂ ಗೊತ್ತಾತ್ ನೋಡ ಬಾಡೈತ ಅನ್ನೋದು.
ನಿನ್ನೆ ಬಿಟ್ಟತೆ ನಾವು ನಿನ್ನೆ ಹೊರಗಡೆ
ಅನ್ವಿತ ಇನ್ನು ಇನ್ನೂ ಹುಟ್ಟಿಲ್ಲದ ಅಂತ ಹೇಳ್ತಾ.
ಅದು ನಾವು ನಿನ್ನೆ ಮುಂಜಾನೆ ತೆಗೆದು ನೋಡಿಲ್ಲ, ನಾನು ಸಾಯಂಕಾಲ ತೆಗೆದು ನೋಡಿಲ್ಲ.
ಹ್ಮ್ ನೋಡೇ ಇಲ್ಲ. ಒಟ್ಟು ನಿನ್ನೂ ಅತ್ತ ಹೋಗೇ ಇಲ್ಲ ನಾವು, ನೋಡಿಲ್ಲ ನೋಡ. ಮಕ್ಕ ತೊಳ್ಕೊಂಡ್ ನೀರ್ ಕುಡಿ ಬಾ ಅರ್ವಿನ್. ಹಸ್ಬೆಂಡ್ ಈಗ ಅನ್ವಿತನ ಕಳಿಸ್ಬಿಟ್ಟು ಬಂದ್ರ ನೋಡ್ರಿ. ಬಾ ಅರ್ವಿನ್. ಹ್ಮ್ ತಗೋ, ಇದೊಂದು ಗ್ಲಾಸ್ನಾಗ ಫುಲ್ ತುಂಬ್ಕೊಂಡ್ ನೀರ್ ಕುಡಿ. ಆ ಚರ್ಗ್ಯಾಗ ಎಷ್ಟ್ ಕುಡ್ದಿ ಬಿಟ್ಟಿ ಅಂತ ಗೊತ್ತನಾಗಲ್ಲ.
ಅರ್ಧ ತುಂಬಿದೆ.
ಆ ಚಿನ್ನಿ
ಹ್ಮ್ ನೋಡಿ.
ಹೌದಲ್ಲ, ಅವ್ರ ರೊಟ್ಟಿ ತರನ ಅದಾವ ಸ್ವಲ್ಪ ನೋಡಕ್. ಹೋಗಪ್ಪ, ನೀರ್ ಕುಡದೆ ಹೋ, ನೀರ್ ಕುಡ್ದ ಅವನ್ ಹಾಸಿಗೆ ಮಾಡಿಸ್ಕೊ ಹೋಗು.
ವಾವ್,
ಹ್ಮ್
ಮಮ್ಮಿ, ಟ್ರೈನಿಗೆ ಹೋಗಿ ಬರೋಣ.
ಹ್ಮ್ ಹೋಗುನ್ ಟ್ರೈನ್. ಏನರ್ವೇನ್ ಇವತ್ತು ನಾಷ್ಟಕ್ಕೆ ಏನ್ ಸ್ಪೆಷಲ್
ಏನ್ ಮಾಡಕತ್ತಾಳ ನಿಮ್ಮ ಮಮ್ಮಿ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ ಅವಾಗ ಅವಾಗ
ಈಗ ಬಂದ್ ಹನಿಕ್ಯಾಕ್ ಹೋದಿಲ್ಲ, ಏನ್ ಮಾಡ ಮಾಡ್ಬೋದು ನಾ ಈಗ?
ಆ ಹಿಟ್ಟು ಗೊತ್ತಿಲ್ಲ.
ಆ ಹಿಟ್ಟು ಗೊತ್ತಿಲ್ಲ ನಿನಗ? ಮಾಡಿದ್ನಲ್ಲ ಒಂದ್ ಟೈಮ್ ಮೊನ್ನೆ, ಯಾವಾಗ ಮಾಡಿದ್ದೆ? ಊರಿಗೆ ಹೋಗಕ್ಕೆ ಮೊದಲ ಯಾವಾಗ ಮಾಡಿದ್ದೆ ನೆನಪಿಲ್ಲ, ಮರ್ತಿ.
ನೆನಪಿಲ್ಲ ಅವಾಗ, ನೆನಪಿಲ್ಲ ಅವಾಗ. ಹ್ಮ್
ಆರಿನ ರವಾ ರೊಟ್ಟಿ ಮಾಡಕಂತೀನಿ,
ಅವಾಗ ಒಂದ್ ಅರ್ಧನ ಅಷ್ಟು ಕೂಡ ಅವಾಗ ಅರ್ಧ ಎರಡಕ್ಕಾವಿಲ್ಲ ಅವು.
ಅವ್ರನ್ನ ಅರ್ಧ ಕೊಡೋಣ. ಹಾ ಹಾ ಅರ್ಧ ಕೊಡೋಣ ಅರುಣ.
ಒಂದು ಅರ್ಧ ನನಗ, ಅವಾಗ ಅರ್ಧ.
ಹ್ಮ್ ಹ್ಮ್
ಹ್ಮ್ ಏನ್ ಮಾಡ್ತೀರಿ ಈಗ?
ಇದನ್ನ ಪಲ್ಯ ಸೋಸ್ಕೊಡ್ತೇನೆ.
ಹ್ಮ್
ಆ ರೊಟ್ಟ್ಯಾಗ ಇದ್ರ ಯಾವುದು ರವೆ ರೊಟ್ಟಿ ಹಾಕಿ ತಿನ್ನಾಕ ಕೊಡೋದು.
ರವಾ ರೊಟ್ಟಿ. ರವಾ ರೊಟ್ಟಕ್ಕೆ ಸೂಟ್ ಆಗಂಗಿಲ್ಲ ಅದು ಉಳ್ಳಾಗಡ್ಡಿ ತಪ್ಪಲ.
ಹೌದನಾ?
ಹ್ಮ್ ಅದೇನಿದ್ರು ಇದ್ರಾಗ ಅಷ್ಟ ಅದು ಚಲೋ.
ಇರ್ಲಿ ರೊಟ್ಟ್ಯಾಗ.
ಹ್ಮ್ ಜೋಳದ ರೊಟ್ಟಿ.
ಹ್ಮ್ ಹ್ಮ್ ಹ್ಮ್
ಇದು ರವಾ ರೊಟ್ಟಿ, ಅದು ಜೋಳದ ರೊಟ್ಟಿ.
ಹ್ಮ್ ಹ್ಮ್
ಹ್ಮ್ ಸೊ ಈಗ ಮಾಡ್ಬೇಕು ನೋಡ್ರಿ ರವಾ ರೊಟ್ಟಿ. ಈಗ ಮತ್ತೊಂದು ಸ್ವಲ್ಪ ರವೆ ನೆನೆಸಿಟ್ಟಿದ್ದೆ, ಮತ್ತು ಅದನ್ನೆಲ್ಲ ಮಿಕ್ಸ್ ಮಾಡಿ ಏನೆಲ್ಲ ಉಳಿಸಿದ್ನೆಲ್ಲ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಒಂದು ಸ್ವಲ್ಪ ಸ್ವಲ್ಪ ಉಳಿಸಿದ್ನೆಲ್ಲ, ಸೊ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಿವುಚಿಟ್ಟಿನಿ. ಈಗ ಚೆನ್ನಾಗಿ ನಾದ್ಕೊಂಡು ಈಗ ರೊಟ್ಟಿ ಮಾಡ್ಬೇಕು. ಮತ್ತು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋ ಟೈಮ್ನಾಗ ಎಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಇರ್ತಾವೆ, ಸ್ವಲ್ಪ ಹತ್ತೆಗೆ ಇಟ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ನಂಗೆ ಚಲೋ ಅನಿಸ್ತೈತಿ ಅಡುಗೆ ಮಾಡಕ್ಕೆ. ಗಜಿ ಬಿಜಿ ಇದ್ರೆ ನಾನು ಒಂಥರ ಸರಿನ ಅನ್ಸಲ್ಲ ನೋಡ್ರಿ. ಹಾಕಲ್ಲ ರೊಟ್ಟಿ ಸರಿ.
ಪಪ್ಪ.
ಹ್ಮ್
ಹಾ.
ಸೊ ನೋಡ್ರಿ, ರವೆ ರೊಟ್ಟಿ ಹೆಂಗೆ ಹಾಕೋದು ಅಂತೇಳಿ ಕೈಲೇನ ಹಾಕೋದಿರ್ತೈತಿ ಇದು. ಯಾವುದೇ ರೀತಿ ಚಮಚ ಅದು ಯೂಸ್ ಮಾಡ್ಕೊಂಡು ಹಾಕೋದಿರಂಗಿಲ್ಲ. ಸೊ ನೋಡ್ಕೊಂಡು ಹಾಕಬೇಕು. ಡೈರೆಕ್ಟ್ ಕೈಯಾಗ ಹಿಟ್ಟು ತೊಗೊಂಡು ಕೈಲೇನ ಹಾಕಿ ಕೈಲೇನ ಎಲ್ಲ ಸ್ಪ್ರೆಡ್ ಮಾಡಬೇಕು. ನನಗೂ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ ರವೆ ರೊಟ್ಟಿ ಮಾಡಿ, ಇದು ಸೆಕೆಂಡ್ ಟೈಮ್ ಮಾಡಕ್ಕಂತಿರೋದು. ಸೊ ಹೆಂಗೆ ಬಂದೈತೆ ಅಂತಂದು ಹೇಳ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಮಾಡೋದೈತಿ. ಸೊ ಹಸ್ಬೆಂಡ್ ಎಲ್ಲ ಸ್ವಚ್ಛಗ ತೊಳ್ಕೊಂಡು ಕಟ್ ಮಾಡ್ಕೊಳಕಂತಾರ.
ಮಸಾಲೆ,
ಅರ್ಶಿನ ಪುಡಿ ಹಾಕ, ಸ್ವಲ್ಪ ಮಸಾಲೆ ಹಾಕು, ಉಪ್ಪು ಹಾಕು, ಖಾರ ಹಾಕು, ಜೀರಿಗೆ ಹಾಕು, ಅಷ್ಟ.
ಹ್ಮ್ ಜೀರಿಗೆ.
ಅದೇನು ವೆರಿ ಸಿಂಪಲ್ ಐತಿ ಪಲ್ಯ ಮಾಡೋದು.
ಸ್ವಲ್ಪ ಹಾಕ್ಲೆ, ಪುಡಿ ಉಪ್ಪು ಹಾಕ್ಲೆ.
ಯಾವ್ದಾರ?
ಅದಕ್ಕೆ ಹಾಕುದಿಲ್ಲ, ಅದು ಪುಡಿ ಉಪ್ಪು ಹಾಕೊಂತಡಿ. ಮತ್ತೆ ಕರಗ್ಲಿಲ್ಲ ಅಂದ್ರ ನೀರ್ ಹಾಕಂಗಿಲ್ಲಲ್ಲ.
ಹ್ಮ್ ಸಾಕಾ?
ಹ್ಮ್ ಸಾಕು. ಒಂದಿಬ್ಬರಿಗೆ ಮೂರ್ ಮಂದಿಗೆ ಆಗತ್ ಭಾಳ ಅಂದ್ರೆ ಇದು.
ಹ್ಮ್
ಏನ್ ಹಾಕಿದಿ? ಖಾರ ಒಂದ ಹಾಕುದನ ಈಗ.
ಹ್ಮ್
ಹಾಲು ಕಾಯಕ ಕೈ ಒಂದ್ ತಾಸು ಬೇಕು. ಫುಲ್ ಕರಗಬೇಕದ, ಅಲ್ಲಿ ಮಟ್ಟ ತಾಳಸದನ.
ಏನಾಗೈತೆ ಅರವಿಂದ? ಅದ
ದೋಸೆ ಆಗೈತದ.
ದೋಸೆ ತರ ಐತೆ ಅದು.
ದೋಸೆ ಆಗಿತ್ತು, ರೊಟ್ಟಿಗಿಲ್ಲ, ರೊಟ್ಟಿಗಿಲ್ಲ ಅದ.
ಆಹಾ.
ಹ್ಮ್ ಸೊ ಈಗ ಹಸ್ಬೆಂಡ್ಗ ನಾಷ್ಟ ಹಾಕಿ ಕೊಡೋಣಂತ. ಈಗ ತುಪ್ಪ ಹಾಕ್ಲೆ, ಏನ್ ಮಾಡ್ಲಿ?
ಈಗ ಮೊದಲ ಚಟ್ನಿ ಹಾಕು.
ಬೆಣ್ಣೆ ಹಚ್ಕೊಂಡು ತಿಂದಿದ್ವಿ ನಾವು ಲಾಸ್ಟ್ ಟೈಮ್,
ಹೌದಾ? ಮಸ್ತ್ ಆಗಿತ್ತನ?
ಮಸ್ತ್ ಆಗಿತ್ತು.
ಹ್ಮ್
ಸೊ ನೋಡ್ರಿ, ಈಗ ಸಖತ್ ಟೇಸ್ಟಿ ಆಗಿರುವಂತ ರವೆ ರೊಟ್ಟಿ ಟೇಸ್ಟ್ ಮಾಡಕ ರೆಡಿ ಆಗೈತಿ.
ಏ ರವೀಣ್, ಬಿಡು, ಮುಟ್ಬಿಡ ಅದನ್ನ.
ಸೊ ನೋಡ್ತಾ ಇರ್ಬೋದು. ಸೊ ಬರ್ರಿ, ಈಗ ಹಸ್ಬೆಂಡ್ ಕೊಡೋಣ ಅಂತ. ತಗೋರಿ, ತಿಂದ ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತೇಳಿ. ನಾವು ಅಂಕರ್ ಟೇಸ್ಟ್ ಮಾಡೀವಿ ಫಸ್ಟ್ ಟೈಮ್, ನೀ ಟೇಸ್ಟ್
ಹಾ,
ನೋಡ್ರಿ ಫ್ರೆಂಡ್ಸ್, ಡಾಲ್ಬಿ.
ಮಾಡಕಂತ್ರ ಇದ ಫಸ್ಟ್ ಟೈಮ್.
ಆದ್ರೆ ದೋಸೆ ದೋಸೆ ತರನ ದೋಸೆ ತರನ ಅದಾವು
ನಮಗಂಕರ್ ಚಲೋ ಆಗೈತಿ, ನಿನಗ್ ಹೆಂಗಾಗೈತೆ ಅನ್ನೋ ನೋಡಿ ತಿಂದ ಹೇಳ. ದೋಸೆ ತರ ನಾವು.
ನೋಡಿದ್ರ.
ಹಾ ಹಾ ಹಾ
ಚಟ್ನಿ ಮಾಡ್ತೀಯ?
ಹ್ಮ್ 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 ಮಸ್ತ್ ಆಗ್ಯಾವ, ಮಸ್ತವ.
ಹಾ
ಹೌದು.
ಫುಲ್ ಟೇಸ್ಟ್ ಮಾಡು ಒಂದ್ ಬೈಟ್. ಇನ್ನು ಬಾಯಾಗನ ಐತಿ.
ಒಂದು ಒಂದ್ ಒಂದ್ ತುತ್ತು ತಿನ್ನಲ್ಲ.
ತಿಂದೆ
ಹ್ಮ್
ಅವ್ರಿಗ ಹಂಗ ತಿನ್ಸ್ಬಿಡ ಅರಿನುಗು.
ಹ್ಮ್
ಅರೇನ ಹಾಕ್ ಕೊಡ್ತೇನ, ಹಾಕ್ ಕೊಡ್ಲೇನ? ಪಪ್ಪನ್ ಜೋಡಿ ತಿಂತೀಯ?
ಚಟ್ನಿ ಅದು ಖಾರಕ್ಕೆ.
ಹ್ಮ್ ಇದಕ್ಕೂ ಖಾರ ಹಾಕಿನಿ.
ಹ್ಮ್ ಉಳ್ಳಾಗಡ್ಡಿ ಉತ್ತಪ್ಪ ತರ ಆಗೈತಲ್ಲ ಅದು.
ಉತ್ತಪ್ಪ ತರ ಆಗೈತಿನ?
ಹ್ಮ್ ಹ್ಮ್
ಹ್ಮ್ ಉಳ್ಳಾಗಡ್ಡಿ ಹಾಕಿನಲ್ಲ,
ಹ್ಮ್
ನನಗೂ ಹಂಗನಸ್ತು ಉತ್ತಪ್ಪ ತರನ ಐತಿ ಸ್ವಲ್ಪ ಟೇಸ್ಟ್ ಅಂತೇಳಿ ತಿಂದಾಗ ಅವತ್ತ.
ಹ್ಮ್
ಉತ್ತಪ್ಪನ ದಪ್ಪ ಆಗಿರ್ತಾವಿಲ್ಲ, ಮತ್ತ ಇದು ದಪ್ಪ ಆಗೈತಿಲ್ಲ.
ಹ್ಮ್ ಹ್ಮ್
ಫಸ್ಟ್ ಟೈಮ್ ಎಂದೂ ತಿನ್ಲಾರ್ದಾರ ಫಸ್ಟ್ ಟೈಮ್ ತಿಂದ್ರಂತ ಚಲೋ ಆಗೈತೆ ಅಂತಾರ.
ಹ್ಮ್ ಹೌದು.
ಏ ಮಸ್ತ್ ಆಗ್ಯಾವಂತೆ, ಏ ಬಾ ದಪ್ಪ ಆಗ್ಯಾವ ಅಂತಾರನ.
ಹ್ಮ್ ಹ್ಮ್ ಉತ್ತಪ್ಪ ತರನ ಸೇಮ್.
ಹ್ಮ್ ಮತ್ತ ಇಷ್ಟು ದಪ್ಪ ಆಗೋದನ್ನ ಇವ್ ತೆಳ್ಳಗ ನಾವು ಏನ್ ಚಪಾತಿ ಜೋಳದ ರೊಟ್ಟಿ ಏನ್ ಮಾಡ್ತಿಲ್ಲ, ಅಷ್ಟ್ ತೆಳ್ಳಗ ಅಂಕರ್ ಮಾಡಕ್ ಆಗಲ್ಲ ಇವನ್ನ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಈಗ ಹಾಕ್.
ಇದು ಕೂಡ ಮಸ್ತ್ ಆಗುತ್ತ.
ಹ್ಮ್ ಶೇಂಗಾ ಚಟ್ನಿನ ಇದಕ್ಕ, ಶೇಂಗಾ ಚಟ್ನಿ ಅದಕ್ಕೆ ಸೂಟ್ ಆಗತ್ತ.
ಏನ ನಟ. ಹ್ಮ್ ಬಿಡು ಸಾಕು.
ಮತ್ತ ಟಮಾಟಿ ಚಟ್ನಿ ಅದನ್ನು ಚೆನ್ನಾಗ್ ಅನ್ಸತಿ.
ಹ್ಮ್
ಆದ್ರ ಕೊಬ್ಬರಿ ಚಟ್ನಿ ಏನ್ ಚೆನ್ನಾಗ್ ಅನ್ಸಲ್ಲ ಅನ್ಸತ್ ನನಗ. ಲಾಸ್ಟ್ ಟೈಮ್ ನಾ ಚಟ್ನಿ ಇದಕ್ಕಿಂತ ಗಟ್ಟಿಗ ಮಾಡಿ ಸ್ವಲ್ಪ ಹಸೆಕಾಯಿ ಮುಂದ್ ಮಾಡಿ ತುಪ್ಪ ಮತ್ತ ಬೆಣ್ಣೆ ಹಾಕೊಂಡ್ ತಿಂದಿದ್ವಿ.
ಹ್ಮ್ ಹ್ಮ್
ಇದ್ರೊಳಗ ತುಪ್ಪ ಹಾಕೊಂಡ್ ನಾನು ಲಾಸ್ಟ್ ಆಳಕಾಗ ಮಾಡಿದ್ವಿ ಚಟ್ನಿ.
ಹ್ಮ್
ಸೊ ಬರೀ ಫ್ರೆಂಡ್ಸ್ ನಾಷ್ಟ ಮಾಡೋಣಂತ. ಹಸ್ಬೆಂಡ್ ಮತ್ತೆ ತಿರುಗಿ ನಾಷ್ಟ ಮಾಡಿ ಅವರು ಕಬ್ಬು ತಿನ್ನಕತ್ತಾರ. ಅರುಣನು ನಾಷ್ಟ ಮಾಡಿಲ್ಲ ನೋಡ್ರಿ. ಹಸ್ಬೆಂಡ್ ಜೊತೆ ಒಂದ್ ಎರಡು ಮೂರು ತಿನ್ನಂಗ ಆದ ಒಂದ್ ಅರ್ಧ ರೊಟ್ಟಿ ತಿನ್ಬಾರ ಅಂದ್ರ ಅವ್ರು ತಿನ್ನಾಕ ಬರೋವಲ್ಲ, ಆಟ ಆಡಕಂತಾನ. ನಾವ್ ನಾಷ್ಟ ಮಾಡಿದಾನ ಇಲ್ಲ,
ತಪ್ಪು ತಿನ್ನ.
ಅಷ್ಟೊಂದು ತಿಂದಿಲ್ಲ. ಹ್ಮ್ ಚಲೋ ಆಗ್ಯಾವ.
ಹ್ಮ್
ಸಖತ್ತಾಗ್ಯಾವ ಖಾರ ಅಂಕರ,
ಹ್ಮ್
ಖಾರ ಅಂಕರ ಮಸ್ತ್ ಆಗೈತಿ ಇದ್ರ ರೆಡಿ. ಬಿಸಿ ಬಿಸಿ ಐತಿ ರೊಟ್ಟಿ. ಹ್ಮ್ ಸೊ ಬರ್ರಿ ಫ್ರೆಂಡ್ಸ್ ನಾಷ್ಟ ಮಾಡೋಣಂತ. ನೀವೇನ್ ನಾಷ್ಟ ಇವತ್ತೇನ್ ಸ್ಪೆಷಲ್ ಮಾಡಿದ್ರಿ ಅಂತಂದು ಹೇಳ್ರಿ. ಸೊ ನಾವಂತೂ ರವಾ ರೊಟ್ಟಿ ಮಾಡಿ ನೋಡ್ರಿ. ಸೊ ಇವತ್ತು ಹಸ್ಬೆಂಡ್ ಮನ್ಯಾಗ ಅದಾರಲ್ಲ, ಅವ್ರ ಇವತ್ತು ಮಾಡ್ಕೊಡೋಣ ಅಂತಂದು ಮಾಡಿದೆ ನೋಡ್ರಿ. ಲಾಸ್ಟ್ ಟೈಮ್ ಹಂಗ ಹೆಂಗ್ ಬರ್ತಾವಂತ ನೋಡಕಂತೆ ಮಾಡಿದ್ದೆ ಒಂದ್ ಸ್ವಲ್ಪ ಅಷ್ಟ ಸಂಡೇ ದಿನ. ಸೊ ಅವತ್ತು ಅವ್ರಿಗೆ ಸಿಕ್ಕಿರ್ಲಿಲ್ಲ. ಸಖತ್ತಾಗ್ಯವ. ನೀವು ಹೇಳ್ರಿ. ಸೊ ಲಾಸ್ಟ್ ಟೈಮ್ ರವಾ ರೊಟ್ಟಿ ಮಾಡಿದಾಗ ಶೇರ್ ಮಾಡ್ಕೊಂಡಿದ್ದೆ ವ್ಲಾಗ್ನಾಗ. ಸೊ ಆ ವ್ಲಾಗ್ ನೋಡಿ ಯಾರೆಲ್ಲ ಟ್ರೈ ಮಾಡಿರಿ, ಟ್ರೈ ಮಾಡಿದ್ರೆ ಅಂದ್ರೆ ಹೆಂಗಾಗ್ಯಾವ ಅಂತಂದ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮಗೂ ಖುಷಿ ಆಗ್ತೈತಿ. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಹೊಸ ರೆಸಿಪಿ ಟ್ರೈ ಮಾಡಿದಾಗ ನಿಮ್ ಜೊತೆ ಶೇರ್ ಮಾಡ್ಕೊಳಕ. ಸೊ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ ಈ ವ್ಲಾಗ್ನಾಗ.
ಹ್ಮ್
ಚಲೋ ಯಾವಲ್ಲ
ಹ್ಮ್
ಇನ್ನು ವಾರದಾಗ ಒಮ್ಮೆ ಇದು ಮಾಡ್ಬೇಕಂತ ಮಾಡೀನಿ.
ಹ್ಮ್ ಹ್ಮ್ ಮಾಡು.
ರಾಗಿದು ಮಾಡ.
ಹ್ಮ್
ಅದನ್ನ ಮಾಡಿದ್ರೆ ಮತ್ತೆ ಹದಿನೈದು ದಿವಸ ಆತ.
ಮಾಡಿದ್ನಲ್ಲ ಹೆಸರು ಕಾಳು ದೋಸೆ ಮಾಡಿದ್ನಲ್ಲ, ರಾಗಿದ್ ಮಾಡಿಲ್ಲ.
ರಾಗಿದ ಹ್ಮ್
ರಾಗಿದು ಮತ್ತಿದು ವಾರದಾಗ ಒಂದ್ ಎರಡು ಮಾಡ್ಬೇಕಂತ ಮಾಡೀನಿ.
ರವಿನ ಇವ್ರ ಯಾರು?
ಹಾ? ತಂಗಿ.
ತಂಗಿನ? ಏ ನೋಡ, ಕರೆಕ್ಟ್ ಆಗಿ.
ತಂಗಿಯ.
ಹೌದಾ?
ಹಾ.
ನೋಡಿ ಹೆಂಗ್ ಹೆಂಗ್ ಆಟ ಆಡಕತ್ತಾವ ನೋಡು.
ಹೆಂಗಂದಿ ತಂಗಿ ಅಂದಿ?
ನೋಡಿ ಇಲ್ಲಿ ಕಲರ್ ಹೆಂಗೈತಿ.
ಕಲರ್ ಮತ್ತ
ಕಲರ್
ಮತ್ತೆ ಹೆಂಗ ಗುರ್ತಾ ಹಿಡಿದಿ ಹೇಳ? ಗುರ್ತಾ ಹೆಂಗ್ ಹಿಡಿದಪ್ಪ?
ತಂಗಿನ ಅಂತ ಹೆಂಗ್ ಗುರ್ತ ಹಿಡ್ದಿ?
ಈಕೆ ತಂಗಿ ಅನ್ನೋದು ನಿನಗೇನ ಕನ್ಫರ್ಮ್ ಆತು?
ಅದರ್ಬಿ ನೋಡಿ.
ಅರ್ಬಿ ನೋಡ್ಯಾ? ಇಲ್ಲ, ಇಲ್ಲಿ ನಿಮ್ಮ ಮಮ್ಮಿದು ಇಲ್ಲೊಂದು ಫೋಟೋ ಐತ್ ನೋಡು.
ಅಲ್ಲಿ ತಳಗ್ ನೋಡಿಲ್ಲವ,
ಇದು ನೋಡೇ ಇಲ್ಲ ನೀನ?
ವಿಡಿಯೋ ಕಾಲ್ ಅದ.
ಹಾ ಹಾ ಹಾ
ಹ್ಮ್ ನೋಡಿ ಎಷ್ಟ್ ಕ್ಯೂಟ್ ಆಗಿ ಆಟ ಆಡಕತ್ತಾವ ನೋಡಕಿ, ಉಳ್ಕ ಹಿಡ್ಕೊಂಡ್.
ಹಾ ಹೌದು.
ಫಸ್ಟ್ ಟೈಮ್ ಉಣಕತ್ತಾನ ಕೈಲೇ.
ಹ್ಮ್ ಸೊ ನೋಡ್ರಿ, ಅನ್ವಿತಾ ಫಸ್ಟ್ ಟೈಮ್ ಮಮ್ಮಿ ನಾನ್ ಮಾಡ್ತೀನಂತೆ ಮಾಡಕಂತವ. ಈಗ ಜಸ್ಟ್ ಸ್ಕೂಲಿಂದ ಬಂದ್ಲು. ಕೈ ಇದು ಮತ್ ಕೈ ಸುಟ್ಕೊಂಡ್ ಅನ್ವಿತಾ, ಸ್ಪ್ರೆಡ್ ಮಾಡ ಹಗ್ಗರ.
ಎಷ್ಟು
ನೀರ್ ಹಾಕ್ಬೇಕು, ಇದು ನೀರ್ ಹಾಕಿ ಒರೆಸ್ಬೇಕು. ಅರ್ಬಿ ತಗೊಂಡು ಎಣ್ಣೆ ಹಚ್ಚಬಾರ್ದು, ತಟಕ ಹಚ್ಬೇಕಾದ್ರ ಹಚ್ಚಿದ್ರು. ಹಾ ಹಾ ಅದಪ್ಪ ಐತಲ್ಲ ಅಲ್ಲೇ ಇದು ಮಾಡ ಸ್ವಲ್ಪ ತೆಳಗ್ ಮಾಡ, ಆ ಸೈಡ್ ಆ ಸೈಡ್. ಹಾ, ರೌಂಡ್ ಬರ್ಬೇಕು ಶೇಪ್.
ಫಸ್ಟ್ ಟೈಮ್ ಉಣಕತ್ತಾನ.
ಹಾ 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 ನಾ ಹೇಳ್ಕೊಡಕತ್ತೀನಿ. ಅದ್ ಫಸ್ಟ್ ಟೈಮ್ ಮಾಡುವಾಗ ನನಗೂ ಮತ್ ಬಂದಿದ್ದೆ. ಸ್ಕೂಲಿಂದ ಬಂದು ಫ್ರೆಶ್ ಆಗಿ ಮಮ್ಮಿ ನಾನು ಮಾಡ್ಲಿ ಟ್ರೈ ಮಾಡ್ಲಿ ಅಂತಂದು ಮಾಡಕಂತ ನೋಡ್ರಿ. ಸ್ವಲ್ಪ ಬೇಯ್ಬೇಕು ಇಲ್ಲಿನೂ. ಹ್ಮ್ ಸ್ವಲ್ಪ ಹಾಕ, ಇದು ಸ್ವಲ್ಪ ಅಂತ ನೋಡ, ಸ್ವಲ್ಪ ಜಾಸ್ತಿ ಹಾಕ, ಮಂತ್ರಸ್ಕೆಲ್ಲ. ಸ್ವಲ್ಪ ಹಾ ಹಾ ಅರ್ಬಿ ತಗೊಂಡ್ ಹೊಲ್ಸ.
ಇದ
ಹ್ಮ್ ಹ್ಮ್ ಒಂದ್ ತಟ್ಟಗ್ ಲೈಟಾಗಿ ಎಣ್ಣೆ ಹಚ್ಚ ಸ್ವಲ್ಪ. ಹ್ಮ್ ಹ್ಮ್ ನಡ್ಕನ ಹಚ್ಚ ಸ್ವಲ್ಪ.
ಸಾಕು.
ಹ್ಮ್ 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 ಈಗ ಹಾಕು ದೋಸಾ. ಇದು ದೋಸೆ ಅಂತೀನಿ ನೋಡ್ರ, ರವಾ ರೊಟ್ಟಿ. ಹ್ಮ್ ಮತ್ತೆ ಅಲ್ಲಿ ಕೈ ಹಚ್ಕೊಂಡಿ ಅಲ್ಲಿ ಆ ಸೈಡ್.
ಹ್ಮ್
ಹ್ಮ್ ಕೈಯಾಗ ಸ್ವಲ್ಪ ಒಮ್ಮೆ ಜಾಸ್ತಿ ತಗೋಬೇಕು.
ಅಷ್ಟ.
ಹ್ಮ್ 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 ಪಟಕ್ನ ಒಯ್ಬೇಕು. ಹ್ಮ್ ಸ್ಪ್ರೆಡ್ ಮಾಡಂಗ. ಫಸ್ಟ್ ಟೈಮ್ ಏನೋ ಇಂಟ್ರೆಸ್ಟ್ ಕೊಟ್ಟು ಮಾಡಕಂತಾರ, ಅದ ಚೆನ್ನಾಗ್ ಮಾಡಕ್ ಬಂತು ಅಂತಂದ್ರ ಮಾಡನ್ವಿತಂದ್ರ ಒಗ್ಗ ಮಮ್ಮಿ ಅಂತ ನೋಡ್ರಿ.
ಹಾ, ಶೇಪ್ ತಗೋ, ಶೇಪ್. ಹ್ಮ್ ಇನ್ನು ಇನ್ನು ಹ್ಮ್ ಇನ್ನು ಸ್ಪ್ರೆಡ್ ಮಾಡ್ಬೇಕು. ವಾ, ಅನ್ವಿತ ಪರವಾಗಿಲ್ಲಲ್ಲ, ಸೆಕೆಂಡ್ ಟೈಮ್ ಮಾಡಿದ್ರು ಚಲೋ ಬಂದೈತಿ. ಸೊ ಇದು ನೋಡ್ರಿ, ಫಸ್ಟ್ ಮಾಡಿದ್ದು, ಇದು ಬಂದು ಸೆಕೆಂಡ್ ಮಾಡಿದ್ದು. ಇನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಬೇಕನ್ವಿತ, ಭಾಳ ದಪ್ಪ ಆಗೈತಿ, ಭಾಳ ದಪ್ಪ ಮಾಡಿದ್ ನೀನು.
ಇಷ್ಟ
ಹ್ಮ್ ಹ್ಮ್ ಓಕೆ, ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು.
ಮಮ್ಮಿ.
ಹ್ಮ್ ಫಸ್ಟ್ ಸಣ್ಣದ್ ಮಾಡಿದ್ದಿ, ಈಗ ದೊಡ್ಡದು ಮಾಡ್ಬಿಟ್ಟಿ. ಹೆಂಗ್ ಹೊಳ್ಸ?
ಇನ್ನೂ ದೊಡ್ಡ ಮಾಡ್ತಂತ ಹೇಳಿ ಸಲ.
ಹ್ಮ್ ಸಾಕು, ಇಷ್ಟ ಇರ್ಬೇಕು. ಭಾಳ ದೊಡ್ಡದಾದ್ರ ಮತ್ತ ಹೊಳ್ಸಕಕ್ಕ ಮತ್ತ ಹೊಳ್ಸಕ್ ಹೋಗಿ ಹರಿತೈತಿ.
ಮತ್ ಇಷ್ಟ ಮಾಡ್ತೀನಿ.
ನಾನು ಮತ್ತೆ ಇಷ್ಟ ಮಾಡೀನಿ.
ಪಪ್ಪ, ನಾನ್ ರವಾ ರೊಟ್ಟಿ ಮಾಡೇನಿ.
ನೋಡಿಲ್ಲ, ಆಕಿನ ಮಾಡ್ಯಾಳ.
ನಡೀಲಲ್ಲ, ಚಲೋ ಆಯ್ತು.
ಇದು ಫಸ್ಟ್ ಮಾಡ್ಯಾಳ.
ಇವ್ವ ಚಲೋ ಹಾಕಿಲ್ ಬೇ, ಮಮ್ಮಿ ಕುಂದ ಸೂಪರ್ ಆಗಿದ್ದೀಯ. ಹ್ಮ್
ನಾ ಈಗ ಹೆಂಗ ಹಾಕ್ತಾನೋಡ.
ನನ್ಕಿಂತ ನಿನ ಗ್ರೇಟ್ ಆದಿಲ್ಲ ಅನ್ನತ್ತೆ. ನಮ್ ಎಲ್ಲರೂ ನೀನ ಮಾಡ್ಕೊಟ್ಬಿಡು.
ಹ್ಮ್ ಒಂದ ದಿವ್ಸ ಒತ್ತ ಮತ್ ನಾಯಿಂದ ಅಲ್ಲಿ ಹೋಗತ್ತೀವ ನೀನ.
ಫಸ್ಟ್
ಹಾಕ್ಲಿ.
ಮುಚ್ಚಿಗ.
ಹ್ಮ್ ಮುಚ್ಚ. ನನ್ಕಿಂತ ಗ್ರೇಟ್ ಆದಳ ನಾವಿತ್ತ.
ಏನಾರ ಮಮ್ಮಿ ಸೋತ ಅವ ನಿನ್ ಕೈಯಾಗಿಡ ಅಂದ್ರೆ ಏನಾರ.
ಓ
Win Anvita, win ಅನ್ವಿತರ ಮಮ್ಮಿ ಏನಾಗಿಲ್ಲ,
ಓ ಓ
ಸೋತ್ಲ.
ಸೋತ್ಲು.
ಓ ನಾ ಸೋತಿನವ.
ಹಿಂಗ
ನೀನ ನೀನ
ಹ್ಮ್ ನೀನ ವಿನ್.
ನಾ ಗೆದ್ದೇನಿ, ಮಮ್ಮಿ ಸೋತಾನ.
ಗೆದ್ದಿ. ಹ ಹ ನೀನ ಗೆದ್ದಿ.
ಹ್ಮ್
ಹಂಗಾರೆ ಎಲ್ಲರೂ ನೀನ ಮಾಡ್ಕೊಡಿ. ನನಗೂ ನಾ ನೀನ ಮಾಡ್ಕೊಂಡು ನಾನು ಉಂಡಿಲ್ ಮತ್ತ ಇನ್ನ ಬೆಳಗ್ಗೆನ ತಿಂದಾಕಿ. ಈಗ ನಾನ ಫಸ್ಟ್ ನಿಂದ ಟೇಸ್ಟ್ ಮಾಡ್ತೀನಿ ಮಾಡಿದ್ದು, ನಾನು ನಿನ್ ಪಪ್ಪ.
ಎಷ್ಟು ಟೈಮಿಂಗ್? ನಾ ಏನ್ ಪೂರಾ ಹಿಟ್ಟೆಲ್ಲ ಕಲಿಸಿ ಅದನ್ನೇನ್ ಮಾಡಿಲ್ಲ.
ಆದ್ರ ಹವಟ್ ಹಾಕಿಲ್ ಹಂಚೊಳಗ. ಹಾ, ತೆಗಿ ಈಗ ಹೊಳ್ಸಾಕ್.
ಬಾಬಾ ಸರಿ.
ಹ್ಮ್ ಹ್ಮ್ ಮತ್ತ ಕಡಿ ಬೀಳ್ತೈತಿ.
ಹಂಗಲ್ಲ ಬೇ, ನಿಂದ್ರ ನಿಂದ್ರ ನಿಂದ್ರ, ಹಂಗಲ್ಲ ಬೇ, ಹಂಗಲ್ಲ ಹಂಗಲ್ಲ.
ಹರಿತಿ ಹರಿತಿ ನೀನ್ ಹರಿತಿ.
ಹಿಂಗ ಇರ್ಬೇಕು,
ಅಕ್ಕಿ ಕೈಯಾಗ ಕೊಡು.
ಹಿಂಗ ಮಾಡಿ ಹಿಂಗ.
ಹ್ಮ್ ಆಯ್ತಾ, ಮತ್ತಿನ್ಲಿ.
ಹಾ.